ಮಹಾಗಣಾಧಿಪತಿಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 24. ಭಕ್ತ ಅಂಬರೀಷ. ಅತ್ರಿ ಮಹರ್ಷಿಯು ಅಗಸ್ತ್ಯ ಮುನಿಗೆ ಕಾರ್ತಿಕ ವ್ರತಾಚರಣೆ ಮಹಿಮೆ ಕುರಿತು ಇನ್ನಷ್ಟು ತಿಳಿಸಲು ಮುಂದಾದನು. ಮುನಿವರ, ಕಾರ್ತೀಕ ಮಾಸದಲ್ಲಿ ಆಚರಿಸುವ ವ್ರತ ಕುರಿತು ಎಷ್ಟೊಂದು ಹೇಳಲಿ. ಈ ಮಾಸದಲ್ಲಿ ಪವಿತ್ರ ನದಿಗಳಲ್ಲಿ, ಅದರಲ್ಲಿಯೂ ಗಂಗಾ ನದಿಯಂತಹ ಮಹಾನದಿಗಳಲ್ಲಿ ಮಾಡುವ ಸ್ನಾನ ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಗ್ರಹಣ ದಿನಗಳಲ್ಲಿ ಸ್ನಾನ ಮಾಡಿ ದಾನಗಳನ್ನು ನೀಡಿದರೆ ಅಂಥವನಿಗೆ ಒಳ್ಳೆ ಫಲಗಳು ಸಿಗುತ್ತವೆ. ಉತ್ಥಾನ ದ್ವಾದಶಿಯ ದಿನ ಶ್ರದ್ಧಾಭಕ್ತಿಗಳಿಂದ ಕೈಲಾದಷ್ಟು ಯಥಾಶಕ್ತಿ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಅಧಿಕ ಫಲ ಸಿಗುತ್ತದೆ. ಆ ದಿನ ಆಚರಿಸಿದ ಒಳ್ಳೆಯ ಕಾರ್ಯದ ಫಲವು ಬೇರೆ ದಿನಗಳಲ್ಲಿ ಆಚರಿಸಿದ ಧರ್ಮ ಕಾರ್ಯಗಳಿಗೆ ಸಿಗುವ ಫಲಕ್ಕಿಂತಲೂ ಅಧಿಕೋತ್ತಮವಾಗಿರುವುದು. ಕಾರ್ತೀಕ ಶುಕ್ಲ ದಶಮಿಯ ದಿನ ಹಗಲು ಮಾತ್ರ ಭೋಜನ ಮಾಡಬೇಕು, ರಾತ್ರಿ ಭೋಜನ ಮಾಡಬಾರದು. ಏಕಾದಶಿಯ ದಿನ ಹರಿನಾಮ ಸ್ಮರಣೆಯಲ್ಲಿ ನಿರತನಾಗಿ ಇಡೀ ದಿನ ಉಪವಾಸವಿರಬೇಕು. ಬಳಿಕ ದ್ವಾದಶಿಯ ದಿನ ವ್ರತಾಚರಣೆಯನ್ನು ಮುಗಿಸಿ ದ್ವಾದಶಿ ತಿಥಿ ಇರುವಾಗಲೇ ಭೋಜನ ಮಾಡಬೇಕು ಎಂದರು. ಆಗ ಅಗಸ್ತ್ಯನು, ಮಹರ್ಷಿ, ಹಿಂದೆ ಯಾರಾದರೂ ದ್ವಾದಶಿ ವ್ರತ ಆಚರಿಸಿದವರು ಇದ್ದರೆ ಅದನ್ನು ತಿಳಿಸುವನಾಗು ಎಂದು ಕೇಳಿಕೊಂಡನು. ಆಗ ಅತ್ರಿಮುನಿಯು, ಕುಂಭೋದ್ಭವ, ಖಂಡಿತವಾಗಿ ಹೇಳುತ್ತೇನೆ. ಭಕ್ತ ಅಂಬರೀಷನು ದ್ವಾದಶಿ ವ್ರತಾಚರಣೆಗೆ ಹೆಸರಾಗಿದ್ದನು. ಅವನ ಕಥೆಯನ್ನು ಹೇಳುವನು ಕೇಳು. ಹಿಂದೆ ಅಂಬರೀಷನೆಂಬ ರಾಜನಿದ್ದನು. ಆತನು ಹರಿಭಕ್ತ. ಎಂದೂ ದೇವರ ನಾಮವನ್ನು ಸ್ಮರಿಸದೇ ಇರಲಿಲ್ಲ. ನಾರಾಯಣನಲ್ಲಿ ಅಪಾರ ಭಕ್ತಿ ಇದ್ದ ಆತನು ಪ್ರತಿ ದ್ವಾದಶಿ ವ್ರತವನ್ನು ತಪ್ಪದೇ ಆಚರಿಸುತ್ತಿದ್ದನು. ಒಮ್ಮೆ ಹೀಗಾಯಿತು. ಆ ದಿನ ದ್ವಾದಶಿ. ಆದರೆ ಕೆಲವೇ ಘಳಿಗೆಗಳು ಮಾತ್ರ ದ್ವಾದಶಿ ತಿಥಿ ಇದ್ದಿತ್ತು. ಆ ಘಳಿಗೆಗಳು ಮುಗಿಯುವುದರೊಳಗೆ ದ್ವಾದಶಿ ವ್ರತವನ್ನು ಮುಗಿಸಬೇಕಾಗಿದ್ದಿತ್ತು. ಅಂಬರೀಷನು ಹೊತ್ತಿಗೆ ಮೊದಲೇ ಎದ್ದು ನಿತ್ಯ ಕರ್ಮಾನುಸಂಧನಾಗಿ ದ್ವಾದಶಿ ವ್ರತವನ್ನು ಕೈಕೊಂಡು ವ್ರತಾಚರಣೆ ಮಾಡಿ ಮುಗಿಸಿ ಬ್ರಾಹ್ಮಣ ಸಮಾರಾಧನೆ ನಡೆಸಲು ಸಿದ್ಧನಾದನು. ಆದರೆ ಏನು ಹೇಳಲಿ, ಆ ಸಮಯದಲ್ಲಿ ಮಹಾಕೋಪಿಷ್ಠನೆಂದು ಹೆಸರಾದ ದೂರ್ವಾಸ ಮುನಿಯು ಅಂಬರೀಷನ ಅರಮನೆಗೆ ಬಂದನು. ದ್ವಾದಶಿ ಘಳಿಗೆಗಳು ಬಹಳ ಕಡಿಮೆ ಇದ್ದವು. ಅಂಬರೀಷನು ದೂರ್ವಾಸರನ್ನು ಆದರದಿಂದ ಬರಮಾಡಿಕೊಂಡು, ಮಹರ್ಷಿ, ನೀವು ಬಂದು ನನ್ನ ಅರಮನೆ ಪುನೀತವಾಯಿತು.
ನಾನು ದ್ವಾದಶಿ ವ್ರತ ಆಚರಣೆಯಲ್ಲಿದ್ದೇನೆ. ದ್ವಾದಶಿ ಘಳಿಗೆಗಳು ಮುಗಿಯಲು ಇನ್ನೂ ಸ್ವಲ್ಪ ಹೊತ್ತು ಮಾತ್ರ ಇದೆ. ಅಷ್ಟರೊಳಗೆ ಭೋಜನವನ್ನು ಮಾಡಿ ಮುಗಿಸಬೇಕು. ಇಲ್ಲದಿದ್ದರೆ ವ್ರತಭಂಗವಾಗುತ್ತದೆ. ಆದುದರಿಂದ ತಾವು ದಯಮಾಡಿ ದ್ವಾದಶಿ ಘಳಿಗೆಯು ಕಳೆಯುವುದರೊಳಗೆ ಶೀಘ್ರವಾಗಿ ಸ್ನಾನ ಮಾಡಿ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ವಿನೀತನಾಗಿ ನುಡಿದನು. ದೂರ್ವಾಸ ಮುನಿಯು ಆಯಿತೆಂದು ಸ್ನಾನ ಮಾಡಿ ಬರಲು ಸಮೀಪದ ನದಿಗೆ ಹೋದನು. ಆದರೆ ಎಷ್ಟು ಹೊತ್ತಾದರೂ ಹಿಂದಿರುಗಿ ಬರಲಿಲ್ಲ. ಆಗ ಅಂಬರೀಷನು ಚಿಂತಾಕ್ರಾಂತನಾಗಿ, ಭಗವಂತ, ದ್ವಾದಶಿ ಘಳಿಗೆಗಳು ಮುಗಿಯುತ್ತಾ ಬಂದಿವೆ. ಅತಿಥಿಯಾಗಿ ಬಂದ ದೂರ್ವಾಸ ಮುನಿಗಳು ಸ್ನಾನಕ್ಕೆ ಹೋದವರು ಇನ್ನೂ ಬರಲಿಲ್ಲ. ಅವರಿಗೆ ಆತಿಥ್ಯ ನೀಡುವುದಾಗಿ ಮಾತು ಕೊಟ್ಟಿದ್ದೇನೆ. ಒಂದು ವೇಳೆ ಅವರಿಗೆ ಉಣಬಡಿಸದೆ ನಾನು ಭುಜಿಸಿದೆನೇ ಆದರೆ ಅದು ಘೋರ ಪಾಪವಾಗುವುದು. ಹಾಗೆ ಮಾಡುವುದು ಸರಿಯಲ್ಲ. ಇನ್ನು ದೂರ್ವಾಸರು ಬರುವವರೆಗೆ ಕಾಯುತ್ತಾ ಕುಳಿತರೆ ದ್ವಾದಶಿ ಘಳಿಗೆಗಳು ಮುಗಿದು ವ್ರತಭಂಗವಾಗುವುದು. ಅಯ್ಯೋ ದೇವರೇ, ಈಗೇನು ಮಾಡಲಿ? ದೂರ್ವಾಸರೋ ಶೀಘ್ರ ಕೋಪಿಗಳು. ಒಂದು ವೇಳೆ ಅವರು ಬರುವುದರೊಳಗೆ ವ್ರತಾಚರಣೆಗೆಂದು ದ್ವಾದಶಿ ಪಾರಣೆ ಮಾಡಿಬಿಟ್ಟರೆ ಅವರು ನನ್ನನ್ನು ಶಪಿಸದೇ ಇರುವುದಿಲ್ಲ. ಉಭಯ ಸಂಕಟವಾಯಿತಲ್ಲ, ದಿಕ್ಕು ತೋಚದಂತಾಗಿದೆ. ದ್ವಾದಶಿ ಗಳಿಗೆಗಳು ಮುಗಿದು ಹೋದರೆ ಹರಿಭಕ್ತಿಗೆ ಊನವಾಗುವುದು. ನಾನು ಇದುವರೆಗೂ ಗಳಿಸಿದ ಪುಣ್ಯಗಳೆಲ್ಲ ನಶಿಸಿ ಹೋಗುತ್ತವೆ. ಏನು ಮಾಡಲಿ ತಂದೆ? ಆದರೂ ಮುನಿಯು ಬರದೇ ನಾನು ದ್ವಾದಶಿ ಪಾರಣೆಯನ್ನು ಆಚರಿಸಿದರೆ ನನಗೆ ಖಂಡಿತ ಶಾಪ ಕೊಡುತ್ತಾರೆ. ಆದರೇನು, ಶ್ರೀಹರಿಗಿಂತಲೂ ದೂರ್ವಾಸ ಮುನಿ ದೊಡ್ಡವರಲ್ಲ. ಆದುದರಿಂದ ನಾನು ಮುನಿಯು ಬರದಿದ್ದರೂ ಸರಿಯೇ, ದ್ವಾದಶಿ ಘಳಿಗೆಯು ಮೀರುವುದಕ್ಕೆ ಮೊದಲೇ ಪಾರಾಯಣೆಯನ್ನು ಮುಗಿಸುವೆನು. ಏನೇ ಇರಲಿ, ನನ್ನ ಅರಮನೆಯಲ್ಲಿರುವ ಹಿರಿಯರನ್ನು ಜ್ಞಾನಿಗಳನ್ನು ಕೇಳಿ ಅವರ ಅನುಮತಿ ಪಡೆದು ಅಂತೆಯೇ ನಡೆಯುವೆನು ಎಂದು ಮನಸ್ಸಿನಲ್ಲಿ ಆಲೋಚಿಸಿದನು. ಕೂಡಲೇ ಅರಮನೆಯ ಸರ್ವಜ್ಞರೆನಿಸಿದ ಹಿರಿಯರನ್ನು ಕರೆಯಿಸಿ, ಸ್ವಾಮಿ, ತಾವು ವಿದ್ವಾಂಸರು ಹಾಗೂ ವಿಪ್ರಶ್ರೇಷ್ಠರು. ನನಗೆ ಒಂದು ಸಂದೇಹ ಉಂಟಾಗಿದೆ. ನಾನು ದ್ವಾದಶಿ ಗಳಿಗೆಗಳು ಮುಗಿಯುವುದರೊಳಗೆ ಭೋಜನ ಮಾಡಬೇಕು. ಆದರೆ ದೂರ್ವಾಸರು ಬರುತ್ತಾರೆಂದು ಕಾದಿದ್ದೇನೆ. ಅವರು ಸ್ನಾನಕ್ಕೆ ಹೋದವರು ಇನ್ನೂ ಬಂದಿಲ್ಲ. ಅವರಿಗೆ ದ್ವಾದಶಿ ಗಳಿಗೆ ಮುಗಿಯುವುದರೊಳಗೆ ಬರಲು ಹೇಳಿದ್ದೇನೆ. ಈಗ ದ್ವಾದಶಿ ಗಳಿಗೆ ಮುಗಿಯುವುದರೊಳಗೆ ಪಾರಣೆ ಮಾಡಲೇ ಅಥವಾ ದೂರ್ವಾಸರು ಬರುವವರೆಗೂ ಕಾದಿರಲೇ? ಇದು ನನಗೆ ಸಂಶಯವಾಗಿದೆ. ದಯಮಾಡಿ ನಾನು ಈಗ ಯಾವ ರೀತಿ ವರ್ತಿಸಬೇಕೆಂದು ತಿಳಿಸುವವರಾಗಿ ಎಂದು ಕೇಳಿಕೊಂಡನು. ಆಗ ಅರಮನೆಯ ಹಿರಿಯ ಜ್ಞಾನಿಗಳೊಬ್ಬರು ಅಂಬರೀಷನು ಹೇಳಿದುದನ್ನೆಲ್ಲ ಆಲೋಚನೆ ಮಾಡಿ, ರಾಜನೇ, ನಮಗೆ ಉಂಟಾಗುವ ಹಸಿವು ಬಾಯಾರಿಕೆಗಳನ್ನು ಹೋಗಲಾಡಿಸಲು ನಾವು ಅನ್ನ ನೀರುಗಳನ್ನು ಉಪಯೋಗಿಸುವೆವು.
ನಾವು ಸೇವಿಸಿದ ಷಡ್ರಸಗಳನ್ನು ಜೀರ್ಣವಾಗುವಂತೆ ಮಾಡುವವನು ಜಠರಾಗ್ನಿ ರೂಪದಲ್ಲಿ ಎಲ್ಲ ಪ್ರಾಣಿಗಳಲ್ಲಿಯೂ ನೆಲೆಸಿರುವ ಭಗವಂತನೇ. ನಾವು ಸೇವಿಸಿದ ಆಹಾರ ಜೀರ್ಣವಾದ ಬಳಿಕ ನಮಗೆ ಬಲ ಬರುವುದು. ಇಲ್ಲಿ ಅಗ್ನಿ ಪರಮಪೂಜ್ಯನು. ಪ್ರಾಣವಾಯುವಿನಿಂದ ಜಠರಾಗ್ನಿ ಪ್ರಕಾಶಿಸಿ ನಮಗೆ ಹಸಿವು ನೀರಡಿಕೆಗಳುಂಟಾಗುತ್ತವೆ. ಇನ್ನು ದ್ವಾದಶಿ ಘಳಿಗೆಗಳು ಮೀರಿದ ಬಳಿಕ ಊಟ ಮಾಡಿದರೆ ಇದುವರೆಗೂ ಲಭಿಸಿದ ಪುಣ್ಯಗಳು ನಶಿಸುವುವು. ಪರಮಾತ್ಮನ ಪ್ರೀತ್ಯರ್ಥವಾಗಿ ನೀನು ದ್ವಾದಶಿ ಘಳಿಗೆಗಳು ಮುಗಿಯುವುದರೊಳಗೆ ಭೋಜನ ಮಾಡುವುದು ಸರಿಯೇ. ಆದರೂ ಅತಿಥಿಯೊಬ್ಬನು ಹಸಿದು ಬರುವಾಗ ಭೋಜನ ನೀಡುವುದಾಗಿ ಹೇಳಿಯಾದ ಬಳಿಕ ಅವನಿಗೆ ಭೋಜನವಿಡದೆ ನೀನು ಅಥವಾ ಯಾರೇ ಆಗಲಿ ಮಾನವ ಧರ್ಮವನ್ನು ಮೀರಿ ಆಹಾರವನ್ನು ಸ್ವೀಕರಿಸಬಾರದು. ಅದರಲ್ಲಿಯೂ ಮಹಾತಪೋನಿಷ್ಠನಾದ ದೂರ್ವಾಸ ಮಹರ್ಷಿಗೆ ಆತಿಥ್ಯ ನೀಡುವುದಾಗಿ ಹೇಳಿರುವೆ. ಅವರನ್ನು ಬಿಟ್ಟು ಭೋಜನ ಮಾಡಿದ್ದೇ ಆದರೆ ಅವರಿಗೆ ಅವಮಾನ ಮಾಡಿದಂತಾಗುವುದು. ಅಲ್ಲದೆ ನೀನು ಇದುವರೆಗೂ ಗಳಿಸಿದ ಪುಣ್ಯಫಲಗಳೆಲ್ಲ ನಾಶವಾಗುತ್ತವೆ. ಈಗ ನೀನು ಯಾವುದು ಕೈಗೊಂಡರೂ ಉಭಯ ಸಂಕಟವೇ, ಪ್ರಾಯಶ್ಚಿತ್ತವೇ ಕಾಣುತ್ತಿಲ್ಲ. ನನಗೆ ಎರಡು ಗೌರವ ಸೂಚಕಗಳೇ ಆಗಿವೆ. ದ್ವಾದಶಿ ಪಾರಣೆಯೂ ಮಾಡಬೇಕು, ಆದರೆ ಅತಿಥಿಗೂ ಸತ್ಕಾರ ನೀಡಬೇಕು. ಸ್ವಲ್ಪ ಆಲೋಚಿಸಿ ನೋಡುತ್ತೇನೆ ಎಂದರು. ಎಂಬಲ್ಲಿಗೆ ಕಾರ್ತೀಕ ಪುರಾಣದ 24ನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 25. ಸರ್ವೇ ಜನ ಸುಖಿನೋ ಭವಂತು.